ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಸ್ತ ಪೂಜ್ಯರಲ್ಲಿ, ಗಣ್ಯಮಾನ್ಯರಲ್ಲಿ ಶರಣು ಶರಣಾರ್ಥಿಗಳು. ಒಂದು ಮಹತ್ವದ ಉದ್ದೇಶಕ್ಕಾಗಿ ನಾವೆಲ್ಲ ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಕಳೆದ ವರ್ಷ ಸಮಾಜದ ಗಣ್ಯ ವ್ಯಕ್ತಿಗಳು, ಹಲವಾರು ಜನ ಪೂಜ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಮಹಾಮಾನವತಾವಾದಿ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಅವರ ಸಮ್ಮುಖದಲ್ಲಿ ವ್ಯಕ್ತಪಡಿಸಿದ್ದೆವು. ಆಗಮಿಸಿದಂಥ ಎಲ್ಲ ಪೂಜ್ಯರ, ಗೌರವಾನ್ವಿತ ವ್ಯಕ್ತಿಗಳ ಮನವಿಗೆ ಸ್ಪಂದಿಸಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಕೇವಲ ಒಂದು ವಾರದಲ್ಲಿಯೇ ತಮ್ಮ ಸಚಿವ ಸಂಪುಟದ ಸಭೆಯನ್ನು ಕರೆದು ಸಂಪುಟದ ಒಪ್ಪಿಗೆಯನ್ನು ಪಡೆದು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆ ಮಾಡಿರುವಂಥದ್ದು ನಮಗೆಲ್ಲ ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂಥ ವಿಷಯ. ಇಡೀ ಕರ್ನಾಟಕದ ಜನ ಜಾತಿ, ಮತ, ಪಂಥಗಳ ಭೇದ ಇಲ್ಲದೇನೆ ಎಲ್ಲರೂ ಆ ಸಂದರ್ಭದಲ್ಲಿ ಸಂಭ್ರಮ ಪಟ್ಟಿರುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇನೆ. ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರು ಯಾವುದೇ ಒಂದು ಧರ್ಮ, ಜಾತಿ, ಮತ, ಪಂಥಗಳಿಗೆ ಸೀಮಿತವಾದವರಲ್ಲ. ಅವರು ಮಹಾಮಾನವತಾವಾದಿ, ವಿಶ್ವಮಾನವರು. ಹಾಗಾಗಿ ಅವರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆ ಮಾಡಿರುವುದನ್ನು ಇಡೀ ಕರ್ನಾಟಕದ ಜನತೆ ಅತ್ಯಂತ ಸಂಭ್ರಮದಿಂದ ಸ್ವಾಗತಿಸಿರುವುದನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತೇನೆ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ವಿಚಾರವನ್ನು ವ್ಯಕ್ತ ಮಾಡಿದರು. ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕೇವಲ ಘೋಷಣೆ ಮಾಡಿದರೆ ಸಾಲದು, ಆ ಒಂದು ವಿಚಾರದಲ್ಲಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಸರ್ಕಾರ ಬಸವಣ್ಣನವರ ತತ್ವ, ಆದರ್ಶ, ಮೌಲ್ಯಗಳನ್ನ ಜನಮನಕ್ಕೆ ತಲುಪಿಸುವಂಥ ಒಂದು ಕಾರ್ಯವನ್ನ ಮಾಡೋಣ ಅನ್ನುವಂಥ ಒಂದು ವಿಚಾರವನ್ನ ವ್ಯಕ್ತಪಡಿಸಿದರು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಮಾಜದ ಅನೇಕ ಜನ ಪರಮ ಪೂಜ್ಯರು, ಗಣ್ಯಮಾನ್ಯರು, ಶರಣ ಸಾಹಿತ್ಯವನ್ನ ಆಳವಾಗಿ ಅಧ್ಯಯನ ಮಾಡಿದಂಥ ಶರಣ ಸಾಹಿತಿಗಳು ಎಲ್ಲರೂ ಒಂದೆಡೆ ಸೇರಿ ಆ ಒಂದು ವಿಚಾರವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಗಮನಕ್ಕೆ ತರಬೇಕು, ಒಂದು ಯೋಜನೆಯನ್ನ ಅವರಿಗೆ ಒಪ್ಪಿಸಬೇಕು ಅನ್ನುವಂಥ ಒಂದು ತೀರ್ಮಾನವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ 13ನೆಯ ಶರಣ ಸಾಹಿತ್ಯ ಸಮ್ಮೇಳನ ಜರುಗಿರುವುದು ತಮಗೆಲ್ಲ ತಿಳಿದಿರುವಂತಹ ಸಂಗತಿ. ಆ ಒಂದು ಸಮ್ಮೇಳನಕ್ಕೆ ಪರಮ ಪೂಜ್ಯರಾಗಿರುವಂತಹ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅನೇಕ ಜನ ಪೂಜ್ಯರು, ಗಣ್ಯಮಾನ್ಯರು, ನಮ್ಮ ಹಿರಿಯರಾಗಿರುವಂತಹ ಮತ್ತು ಸಚಿವ ಸಂಪುಟದ ಹಿರಿಯ ಸಚಿವರಾಗಿರುವಂತಹ ಸನ್ಮಾನ್ಯ MB ಪಾಟೀಲ್ರು ಆ ಒಂದು ಸಮ್ಮೇಳನಕ್ಕೆ ಆಗಮಿಸಿರುವಂತಹ ಒಂದು ಸಂದರ್ಭದಲ್ಲಿ ಒಂದು ಒಮ್ಮತದ ಅಭಿಪ್ರಾಯ ಅಲ್ಲಿ ಕೇಳಿ ಬಂತು. ಅದೇನು ಅಂದ್ರೆ, ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ ಮೇಲೆ ಒಂದು ಯೋಜನೆಯನ್ನ ಸಿದ್ಧಪಡಿಸಿ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ತಲುಪಿಸಬೇಕು. ಸುಮಾರು 500-600 ಕೋಟಿಗಳ ಒಂದು ಯೋಜನೆಯನ್ನ ನಾವು ಸಿದ್ಧಪಡಿಸಿ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಅರ್ಪಿಸಬೇಕು. 500-600 ಕೋಟಿಗಳನ್ನ ಒಮ್ಮೆಲೆ ಬಿಡುಗಡೆ ಮಾಡುವುದು ಕಷ್ಟ ಸಾಧ್ಯವಾದರೆ ಪ್ರತಿ ವರ್ಷ 100 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತಾ ಒಂದು 5 ವರ್ಷದಲ್ಲಿ ಈ ಒಂದು ಯೋಜನೆಯನ್ನ ಪೂರ್ಣಗೊಳಿಸಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಆ ಸಮ್ಮೇಳನ ಸಂದರ್ಭದಲ್ಲಿ ವ್ಯಕ್ತವಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರಾಗಿರುವಂತಹ ಶರಣ ಸಾಹಿತಿಗಳು, ಜಾನಪದ ವಿದ್ವಾಂಸರಾಗಿರುವಂತಹ ಡಾಕ್ಟರ್ ಗುರು ಚನ್ನಬಸಪ್ಪ ಅವರನ್ನ ನಾವು ಕೇಳಲಾಗಿ ಅವರು ಒಂದು ವಿಸ್ತೃತವಾಗಿರುವಂತಹ ಒಂದು ಯೋಜನೆಯನ್ನ ಸಿದ್ಧಪಡಿಸಿರುವಂತಹದ್ದು. ಆ ಯೋಜನೆಯ ಅಂಗವಾಗಿ ಕೆಲವು ಪ್ರಮುಖ ವಿಷಯಗಳನ್ನ ಇಲ್ಲಿ ನಾನು ಪ್ರಸ್ತಾಪ ಮಾಡ ಬಯಸ್ತೇನೆ.
ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ ಮೇಲೆ ಅವರ ವಿಚಾರಧಾರೆಯನ್ನ ನಾಡಿನುದ್ದಕ್ಕೂ ಬೇರೆ ಬೇರೆ ರೀತಿಯಿಂದ ಪ್ರಸಾರ ಮಾಡುವಂತಹ ಒಂದು ಯೋಜನೆಯನ್ನ ನಾವು ಹಾಕಿಕೊಳ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಒಮ್ಮತದ ಒಂದು ಅಭಿಪ್ರಾಯವನ್ನು ಹೊಂದಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರನ್ನ ಭೇಟಿಯಾಗಿ ಆ ಯೋಜನೆಯ ಪ್ರಮುಖ ವಿಷಯಗಳನ್ನ ಅವರ ಗಮನಕ್ಕೆ ತರಬೇಕು. ಆ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರುವುದಕ್ಕೆ ಒಂದು ರೀತಿಯ ಒತ್ತಾಯದ ಆಗ್ರಹವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳವರು ಬಸವಾದಿ ಶರಣರ ತತ್ವ ಆದರ್ಶಗಳನ್ನ ಆಳವಾಗಿ ಅಧ್ಯಯನ ಮಾಡಿದಂಥವರು. ಆ ತತ್ವಗಳನ್ನ ಅತ್ಯಂತ ಸಮರ್ಥವಾಗಿ ಪ್ರತಿಪಾದಿಸುವಂತ ಒಂದು ಶಕ್ತಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗಿದೆ. ಹಾಗಾಗಿ ಬಸವಣ್ಣವರ ಬಗ್ಗೆ ಅಪಾರವಾಗಿರುವಂತಹ ಗೌರವ, ಆದರ, ಅಭಿಮಾನವನ್ನು ಹೊಂದಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಈ ಒಂದು ಯೋಜನೆಯನ್ನ ತಿಳಿಸಿದರೆ ಖಂಡಿತವಾಗಿ ಅವರು ಒಪ್ಕೊಳ್ತಾರೆ ಅನ್ನುವಂಥ ಒಂದು ಆಶಯವನ್ನ, ಭರವಸೆಯನ್ನ ನಾವೆಲ್ಲರೂ ಹೊಂದಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಇವತ್ತಿನ ಭೇಟಿಯ ಈ ಒಂದು ಮುಖ್ಯ ಉದ್ದೇಶ ಏನು ಅಂದ್ರೆ, ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿಯೇ ಒಂದು ವಾಣಿಜ್ಯ ನಗರ ಅನ್ನುವಂಥ ಒಂದು ಕೀರ್ತಿಯನ್ನ ಪಡೆದಿರುವಂತಹ ನಗರ. ಹಾಗಾಗಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಒಂದು ರಸ್ತೆಯಲ್ಲಿ ಒಂದು ಬೃಹತ್ ಬಸವ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕು, ಆ ದಿಶೆಯಲ್ಲಿ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ವಿಷಯವನ್ನ ಈ ಯೋಜನೆ ಅಂಗವಾಗಿ ನಾವು ಮುಖ್ಯಮಂತ್ರಿಗಳವರಿಗೆ ಮನವಿ ಮಾಡಿಕೊಳ್ಬೇಕಾಗಿದೆ. ಅದರ ಜೊತೆಗೆ ಕರ್ನಾಟಕದ ಕೇಂದ್ರ ಸ್ಥಾನ ಅಂದ್ರೆ ಬೆಂಗಳೂರು. ನಾವು ಬೆಂಗಳೂರಿನಲ್ಲಿ ಏನೇ ಮಾಡಿದರೂ ಕೂಡ ಅದು ಅತ್ಯಂತ ವ್ಯಾಪಕವಾಗಿ ವಿಶ್ವಾದ್ಯಂತ ಪ್ರಸಾರಗೊಳ್ಳುವಂತಹ ಕೆಲಸ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಒಂದು 25 ಎಕರೆ ಪ್ರದೇಶದಲ್ಲಿ ಒಂದು ಶರಣ ದರ್ಶನ ಕೇಂದ್ರವನ್ನ ನಿರ್ಮಾಣ ಮಾಡಬೇಕು. ಬಹುಶಃ ಬಹಳಷ್ಟು ಜನರಿಗೆ ದೆಹಲಿಯಲ್ಲಿರುವಂತಹ ಅಕ್ಷರಧಾಮದ ಪರಿಚಯ ಇದೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಆ ಅಕ್ಷರಧಾಮದಲ್ಲಿ ಪ್ರವೇಶ ಮಾಡಿ ಹೊರಗೆ ಬಂದಾಗ ಆ ಒಂದು ಸಂಸ್ಥೆಯನ್ನ ಸ್ಥಾಪಿಸಿರುವಂತಹ ವ್ಯಕ್ತಿಗಳ ಧ್ಯೇಯ ಉದ್ದೇಶ ಏನು ಅನ್ನೋದು ನಮಗೆಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಅದೇ ಮಾದರಿಯಲ್ಲಿ ಒಂದು ಶರಣ ದರ್ಶನ ಕೇಂದ್ರವನ್ನ ಅಕ್ಷರಧಾಮದ ಮಾದರಿಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ನಿರ್ಮಾಣ ಮಾಡಬೇಕು. ಅಲ್ಲಿ ಉದ್ಯಾನವನ, ಗ್ರಂಥಾಲಯ, ಅತಿಥಿ ಕೇಂದ್ರ, ದಾಸೋಹ ಭವನ ಮತ್ತು ಸಭಾಂಗಣಗಳನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಬಸವಾದಿ ಶಿವಶರಣರ ತತ್ವ ಆದರ್ಶಗಳನ್ನ ಪ್ರಸಾರ ಮಾಡುವಂತ ಒಂದು ಪ್ರಮುಖ ಕೇಂದ್ರವನ್ನಾಗಿ ಅದನ್ನ ನಿರ್ಮಿಸಬೇಕು ಅನ್ನುವಂಥದ್ದು ಒಂದು. ಅದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಅನೇಕ ಕಡೆ ನೂರಾರು ಜನ ಶಿವಶರಣರ ಜನ್ಮಸ್ಥಳ, ಐಕ್ಯ ಸ್ಥಳ, ಇತರೆ ಸ್ಮಾರಕಗಳನ್ನ ನಾವು ನೋಡ್ತಾ ಇದ್ದೇವೆ. ಆ ಎಲ್ಲ ಸ್ಮಾರಕಗಳು ಇವತ್ತು ಪುನರ್ನವೀಕರಣಗೊಳ್ಳಬೇಕಾದಂಥ, ಅವುಗಳನ್ನ ರಕ್ಷಣೆ ಮಾಡಬೇಕಾದಂಥ ಅಗತ್ಯ ಇರುವ ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆ ಅಂತರ್ಗತವಾಗಿ ಕರ್ನಾಟಕ ಸರ್ಕಾರದವರು ಅಂತಹ ಶರಣರ ಕ್ಷೇತ್ರಗಳನ್ನ, ಸ್ಮಾರಕಗಳನ್ನ ರಕ್ಷಣೆ ಮಾಡೋದಕ್ಕಾಗಿ ಒಂದು ವಿಶೇಷವಾಗಿರುವಂತಹ ಯೋಜನೆಯನ್ನ ಹಾಕಿಕೊಳ್ಬೇಕು ಅನ್ನುವಂಥದ್ದು ಕೂಡ ಒಂದು. ಅದರ ಜೊತೆಗೆ ತಮಗೆಲ್ಲ ತಿಳಿದಿರುವ ಹಾಗೆ ಸುಮಾರು 600 ರೂಪಾಯಿ ಕೋಟಿ ವೆಚ್ಚದಲ್ಲಿ ಬಸವಣ್ಣನವರ ಕಾರ್ಯಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಒಂದು ಭವ್ಯವಾಗಿರುವಂತಹ ಅನುಭವ ಮಂಟಪ ನಿರ್ಮಾಣಗೊಳ್ತಾ ಇದೆ. ಅನುಭವ ಮಂಟಪ ನಿರ್ಮಾಣಗೊಂಡು ಲೋಕಾರ್ಪಣೆ ಆದ್ಮೇಲೆ ಅದು ಭೂತ ಬಂಗಲೆ ಆಗಬಾರದು, ಅದರಲ್ಲಿ ಏನಾದರೂ ಚಟುವಟಿಕೆಗಳು ನಿರಂತರವಾಗಿ ನಡೀಬೇಕು ಅನ್ನುವಂಥ ಒಂದು ಆಶಯದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದವರು ಆ ಒಂದು ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ವಚನ ವಿಶ್ವವಿದ್ಯಾಲಯ ಅಥವಾ ಸಂಶೋಧನಾ ಕೇಂದ್ರವನ್ನ ಅಲ್ಲಿ ನಿರ್ಮಾಣ ಮಾಡಬೇಕು. ಅದರಿಂದ ಬಸವಾದಿ ಶಿವಶರಣರ ತತ್ವಗಳ ಅಧ್ಯಯನಕ್ಕೆ, ಸಂಶೋಧನೆಗೆ ಒಂದು ಹೆಚ್ಚಿನ ಒತ್ತು ನೀಡಿದಂತಾಗ್ತದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಮುಖ್ಯಮಂತ್ರಿಗಳವರಿಗೆ ಅರ್ಪಿಸುವಂತಹ ಒಂದು ಯೋಜನೆಯ ಮನವಿ ಪತ್ರದಲ್ಲಿ ಅದನ್ನು ಕೂಡ ಇವತ್ತು ಸೇರಿಸಲಾಗಿದೆ. ಅದರ ಜೊತೆಗೆ ಇದು ಕೇವಲ ಯಾವುದೇ ಒಂದು ಸ್ಥಳದಲ್ಲಿ ಇಂಥದ್ದೊಂದು ಕೇಂದ್ರ ಮಾಡೋದ್ರಿಂದ ನಾವು ವ್ಯಾಪಕವಾಗಿ ಶರಣರ ತತ್ವಗಳನ್ನ ಪ್ರಸಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿಯೂ ಕೂಡ ಒಂದು ಬಸವ ಭವನ ನಿರ್ಮಾಣಗೊಳ್ಳಬೇಕು. ಆ ಬಸವ ಭವನದ ಮೂಲಕ ಬಸವಾದಿ ಶಿವಶರಣರ ತತ್ವಗಳನ್ನ ಜಾತಿ, ಮತ, ಪಂಥಗಳ ಭೇದ ಇಲ್ಲದೆ ಪ್ರಸಾರ ಮಾಡುವಂತಹ ಕೆಲಸ ನಡಿಬೇಕು ಅನ್ನೋದು ಕೂಡ ಒಂದು ನಮ್ಮ ಈ ಮನವಿಗಳಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದರ ಜೊತೆಗೆ ಈಗಾಗಲೇ ಸರ್ಕಾರ ಸಾಕಷ್ಟು ವಚನ ಸಾಹಿತ್ಯದ ಪ್ರಸಾರಕ್ಕಾಗಿ ಯೋಜನೆಗಳನ್ನು ಹಾಕಿಕೊಂಡಿದೆ. ಬಸವಾದಿ ಶಿವಶರಣರ ಸಮಗ್ರ ಸಂಪುಟಗಳನ್ನು ಪ್ರಕಟ ಮಾಡುವಂತಹ ಒಂದು ಕಾರ್ಯವನ್ನು ಕೂಡ ಮಾಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ಸರ್ಕಾರಕ್ಕೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದ್ರು ಕೂಡ ಕಡಿಮೆ. ಆದರೆ ಈ ಒಂದು ಬೆಳೆಯುತ್ತಿರುವಂತಹ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ನಮ್ಮ ಕಾರ್ಯಯೋಜನೆಗಳನ್ನು ರೂಪಿಸಿಕೊಳ್ಬೇಕಾಗಿದೆ. ಅದರ ಜೊತೆಗೆ ಈ ಹೊಸ ವಿಜ್ಞಾನ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಬಸವಾದಿ ಶಿವಶರಣರ ತತ್ವಗಳನ್ನು ವ್ಯಾಪಕವಾಗಿ ಪ್ರಸಾರ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ವಚನ ಸಾಹಿತ್ಯ ಸಂಗ್ರಹ ಮಾಡುವಂಥದ್ದು, ಅವುಗಳನ್ನ ಪ್ರಕಟಣೆ ಮಾಡುವಂಥದ್ದು, ಈಗಾಗಲೇ ಪ್ರಕಟವಾಗಿರುವಂತಹ ಗ್ರಂಥಗಳನ್ನ ಮರುಪ್ರಕಟಣೆ ಮಾಡುವಂತಹದ್ದು, ಜೊತೆಗೆ ಇನ್ನೂ ಸಾಕಷ್ಟು ಹಸ್ತಪ್ರತಿಗಳು ಅಲ್ಲಲ್ಲಿ ನಮ್ಮ ಗಮನಕ್ಕೆ ಬಾರದೆ ಉಳಿದುಕೊಂಡಿವೆ. ಅಂಥ ಎಲ್ಲ ಹಸ್ತಪ್ರತಿಗಳನ್ನು ಒಂದೆಡೆ ಸಂಗ್ರಹಿಸಿ ಅವುಗಳನ್ನ ಸಂಪಾದಿಸಿ ಪ್ರಕಟಿಸುವಂತಹ ಒಂದು ಕೆಲಸ ನಡಿಬೇಕು. ಅದರ ಜೊತೆಗೆ ಶರಣ ಕ್ಷೇತ್ರಗಳ ಬಗ್ಗೆ ಅಧ್ಯಯನ ಆಗಬೇಕು, ಶರಣ ಕ್ಷೇತ್ರಗಳ ದಾಖಲೀಕರಣ ಆಗಬೇಕು. ಹಾಗೇನೆ ಅನೇಕ ವಿಚಾರ ಸಂಕಿರಣ ಮತ್ತು ಸಮ್ಮೇಳನಗಳ ಮೂಲಕ ಈ ಬಸವಾದಿ ಶಿವಶರಣರ ತತ್ವಗಳನ್ನ ಪ್ರಸಾರ ಮಾಡುವಂತಹ ಒಂದು ಕೆಲಸ ನಡಿಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಯೋಜನೆ ಮಾಡಿ ಒಂದು ಯೋಜನೆಯನ್ನ ನಿರ್ಮಿಸಿ ಈ ಒಂದು ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಸಮರ್ಪಿಸಬೇಕು. ಯಾಕಂದ್ರೆ ಅವರು ಈಗಾಗಲೇ ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡುವುದಲ್ಲದೆ ಆ ಒಂದು ಘೋಷಣೆ ಹಿನ್ನೆಲೆಯಲ್ಲಿ ಬಸವಾದಿ ಶರಣರ ತತ್ವಗಳನ್ನ ಪ್ರಸಾರ ಮಾಡುವುದಕ್ಕೆ ಅನೇಕ ಯೋಜನೆಗಳನ್ನ ಭವಿಷ್ಯದಲ್ಲಿ ನಾವು ಹಮ್ಮಿಕೊಳ್ತೇವೆ ಅನ್ನುವಂಥ ಒಂದು ಆಶಯವನ್ನ ಅವರು ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಮನವಿಯನ್ನ ಅವರಿಗೆ ಸಮರ್ಪಿಸ್ತಾ ಇದ್ದೇವೆ. ಇದೊಂದು ಸುಮಾರು 500-600 ರೂಪಾಯಿ ಕೋಟಿಗಳ ಒಂದು ಮನವಿ ಇದು. 500 ಕೋಟಿ ಅಥವಾ 600 ಕೋಟಿ. ನಮ್ಮ ಹಿರಿಯರಾಗಿರುವಂತಹ ಗುರು ಚನ್ನಬಸಪ್ಪ ಅವರು ಈ ಎಲ್ಲ ಯೋಜನೆಗಳನ್ನ ಕ್ರೋಢೀಕರಿಸಿ ಇದಕ್ಕೆ ಸುಮಾರು 513 ಕೋಟಿ ರೂಪಾಯಿಗಳಷ್ಟು ಅಂದಾಜು ವೆಚ್ಚ ಬರಬಹುದು ಅನ್ನುವಂಥ ಒಂದು ಯೋಜನೆಯನ್ನ ಸಿದ್ಧಪಡಿಸಿದ್ದಾರೆ. ಆ ಯೋಜನೆ ಪ್ರತಿಯನ್ನು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಪಿಸ್ತಾ ಇದ್ದೇವೆ. ಈ ಮನವಿ ಜೊತೆಗೆ ಅವರಿಗೆ 513 ಕೋಟಿಗಳನ್ನ ಒಮ್ಮೆಗೆ ಕೊಡೋದು ಸಾಧ್ಯವಾಗದೆ ಹೋದರೂ ಕೂಡ ಪ್ರತಿ ವರ್ಷ ಒಂದು 100 ಕೋಟಿ ರೂಪಾಯಿಗಳನ್ನ ಇದೇ ಕಾರ್ಯಕ್ಕಾಗಿ ಮೀಸಲಾಗಿರಿಸಿ, ಬಜೆಟ್ನಲ್ಲಿ ಮೀಸಲಾಗಿರಿಸಿ 5 ವರ್ಷಗಳ ಈ ಒಂದು ಅವಧಿಯಲ್ಲಿ ಈ ಎಲ್ಲ ಯೋಜನೆಗಳನ್ನ ಕಾರ್ಯಗತಗೊಳಿಸಬೇಕು ಅನ್ನುವಂಥ ಒಂದು ಮನವಿಯನ್ನ ಇವತ್ತು ನಾವೆಲ್ಲರೂ ಅವರಿಗೆ ಅರ್ಪಿಸಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಸಭೆಯನ್ನು ಸೇರಿದ್ದೇವೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳವರ ಸಮ್ಮುಖದಲ್ಲಿ ಈ ಯೋಜನೆಯ ವಿಷಯವನ್ನ ಪ್ರಸ್ತಾಪ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಗೊಂದಲಗಳು, ಭಿನ್ನಾಭಿಪ್ರಾಯಗಳು ವ್ಯಕ್ತ ಆಗಬಾರದು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಯಾವ ವಿಷಯಕ್ಕಾಗಿ ನಾವು ಕೂಡಿದ್ದೇವೆ, ಯಾವ ವಿಷಯವನ್ನು ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನ ಸಮರ್ಪಿಸ್ತಾ ಇದ್ದೇವೆ, ಇದನ್ನ ಮುಂಚಿತವಾಗಿ ತಮ್ಮೆಲ್ಲರ ಗಮನಕ್ಕೆ ತರುವ ಉದ್ದೇಶದಿಂದ ನಾವು ಇಲ್ಲಿ ಸೇರಿದ್ದೇವೆ. ಇದೇ ವಿಷಯವನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಪ್ರಸ್ತಾಪ ಮಾಡೋದು, ಇದರ ಹೊರತು ಬೇರೆ ಯಾವ ವಿಷಯಗಳು ಬೇಡ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸುಮಾರು 500 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದ ಈ ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳವರು ಈ ವರ್ಷದ ಬಜೆಟ್ನಲ್ಲಿ ಸ್ವೀಕಾರ ಮಾಡಿ ಅದಕ್ಕಾಗಿ ಅನುದಾನವನ್ನ ಮೀಸಲಾಗಿರಿಸ್ತಾರೆ ಅಂತ ಹೇಳಿ ನಾವೆಲ್ಲ ಆಶಯವನ್ನು ಹೊಂದಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಈ ಒಂದು ಮನವಿಯನ್ನು ಅರ್ಪಿಸುವಂತ ಈ ಕಾರ್ಯಕ್ಕೆ ಆಗಮಿಸಿದಿರಿ. ಬಹುಶಃ ಅನೇಕ ಜನ ನಾಡಿನ ಹಿರಿಯ ಪೂಜ್ಯರು, ನಮ್ಮ ಲಿಂಗಾಯತ ಮಠಾಧಿಪತಿಗಳು ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ನಮ್ಮ ಪೂಜ್ಯರಾಗಿರುವಂತಹ ಆನಂದಪುರಂದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು, ಅನೇಕ ಜನ ಪೂಜ್ಯರು ನಾಡಿನ ಮೂಲೆ ಮೂಲೆಗಳಿಂದ ಆಗಮಿಸಿದ್ದಾರೆ. ನಮ್ಮ ಸಮಾಜದ ಎಲ್ಲ ಹಿರಿಯರು, ಲಿಂಗಾಯತದ ಎಲ್ಲ ಹಿರಿಯರು, ವಿಶೇಷವಾಗಿ ಒಂದು ಲಿಂಗಾಯತ ಸಮಾಜದ ಕ್ರೀಮ್ ಅಂದ್ರೂ ಕೂಡ ಅಡ್ಡಿ ಇಲ್ಲ, ಅಂಥ ಎಲ್ಲ ಗಣ್ಯ ಹಿರಿಯರು ಮತ್ತು ಅನೇಕ ಜನ ಹಿರಿಯ ಸಾಹಿತಿಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಇದು ಯಾವುದೇ ಒಂದು ಜಾತಿ, ಮತ, ಪಂಥ, ಧರ್ಮಕ್ಕೆ ಸೀಮಿತವಾಗಿರುವಂಥದ್ದಲ್ಲ. ಬಸವಾದಿ ಶಿವಶರಣರ ತತ್ವ ಆದರ್ಶಗಳನ್ನ ನಾಡಿನ ಜನರ ಮನೆಗಳಿಗೆ, ಮನಸ್ಸುಗಳಿಗೆ ತಲುಪಿಸೋದಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಬಸವಾದಿ ಶಿವಶರಣರ ವಿಚಾರಗಳನ್ನ ಪ್ರಸಾರ ಮಾಡುವಂತ ಒಂದು ಉದ್ದೇಶವನ್ನ ಈ ಒಂದು ಮನವಿ ಹೊಂದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಇದು ಒಂದೇ ಒಂದು ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಎಲ್ಲರೂ ಒಂದೇ ಒಂದು ಅಭಿಪ್ರಾಯದವರಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಗಮನ ಹರಿಸುವಂತೆ ಮಾಡೋದೇ ಇಷ್ಟೆಲ್ಲ ಜನ ಇಲ್ಲಿ ಸೇರಿ ಮನವಿಯನ್ನ ಅರ್ಪಿಸುವುದರ ಹಿಂದಿನ ಉದ್ದೇಶ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿಗಳವರ ಹತ್ರ ಹೋಗಿ ನಾವೆಲ್ಲರೂ ಈ ಒಂದು ಮನವಿಯನ್ನು ಅರ್ಪಿಸೋಣ. ವಿಶೇಷ ಏನು ಅಂದ್ರೆ, ಕಾರ್ಯಬಾಹುಲ್ಯದ ಮೂಲಕ ನಮ್ಮ ಸುತ್ತೂರು ಸಂಸ್ಥಾನ ಮಠದ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಕೂಡ ಆಗಮಿಸುವರಿದ್ರು. ಆದರೆ ಮೈಸೂರಿನಲ್ಲಿ ಒಬ್ಬ ಪೂಜ್ಯರು ಲಿಂಗೈಕ್ಯರಾಗಿರುವಂತಹ ಸಂದರ್ಭದಲ್ಲಿ ಅವರು ಅಲ್ಲಿರಬೇಕಾದಂತಹ ಅನಿವಾರ್ಯತೆ ಇರುವುದರಿಂದಾಗಿ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಏನೊಂದು ಮನವಿಯನ್ನು ಅರ್ಪಿಸ್ತಾ ಇದ್ವಿ, ಆ ಮನವಿಗೆ ಹಸ್ತಾಕ್ಷರವನ್ನು ಮಾಡಿ ಅವರು ಕೊಟ್ಟಿದ್ದಾರೆ. ಅವರ ಅಭಿಪ್ರಾಯ ಕೂಡ ಇದು ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾನು ತರಬೇಸ್ತೇನೆ. ಒಟ್ಟಾರೆ ತಮ್ಮೆಲ್ಲರ ಒಂದು ಸಹಾಯ, ಸಹಕಾರ, ಸಹಯೋಗದಿಂದ ಈ ಒಂದು ಕಾರ್ಯಯೋಜನೆ ಕಾರ್ಯಗತಗೊಳ್ಳಲಿ ಅನ್ನೋದೇ ನಮ್ಮೆಲ್ಲರ ಆಸೆಯಾಗಿದೆ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತಂದು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶರಣು ಶರಣ.